ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಬೆಳಗ್ಗೆ ಬೆಳಗ್ಗೆ ಎದ್ದ ಕೂಡಲೇ ನಾನು ಜಳಕ ಮಾಡಿ ಎಲ್ಲ ಕೆಲಸ ಮಾಡ್ಕ್ಯಾರೆ ಇದು ಮಾಡಿದ್ರಿ. ಕುಕ್ಕರ್ಗೆ ಬ್ಯಾಳೆ ಹಾಕೀನಿ. ಕುಕ್ಕರ್ ಬ್ಯಾಳೆ ಹಾಕ್ಯಾರೆ ನಾನು ಇಲ್ಲಿ ಪೂಜೆ ಮಾಡತ್ತೇನೆ ನೋಡ್ರಿ ಇವಾಗ. ಯಾಕಂದ್ರೆ ಪೂಜೆ ಮಾಡತನ ಬ್ಯಾಳೆ ಕುದೀತಾವಲ್ರಿ, ಅದಕ್ಕೆ ಪೂಜೆ ಮಾಡ್ಕ್ಯಾರೆ ಆಮೇಲೆ ಹುರ್ಲಿ ಸಾರು ಮಾಡ್ಬೇಕಂತೇಳಿ ಕುಕ್ಕರ್ಗೆ ಹುರ್ಲಿ ಹಾಕಿ ಕುದಿಯಾಕಿಟ್ಟೀನಿ. ಅದಾದ ಬಳಿಕ ಅನ್ನ ಪಿನ್ನ ಏನಾರ ಮಾಡಕ್ಕೆ ಬರ್ತದೆ ರೀ. ಪೂಜೆ ಮೊದಲು ಆಗ್ಬೇಕಲ್ರಿ, ಅದಕ್ಕೆಲ್ಲ ಇವಾಗ ಪೂಜೆ ತಿಂದೆ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ. ನಮ್ಗೆ ಅಂತರ ನಮಗೆ ಅಂತ ಅಂತ ಅನ್ಕೋಬೇಡ್ರಿ, ನಮಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ನಾನು ದೇವರಲ್ಲಿ. ಇವಾಗ ದೇವ್ರದಿಂದ ಸ್ಟಾರ್ಟ್ ಮಾಡತ್ತೀನಲ್ರಿ ನಾನು ಪೂಜಾದಿಂದೆ, ಅದಕ್ಕೆಲಾಗ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ರೀ ಈ ವಿಡಿಯೋದಾಗ. ಇವಾಗ ನೋಡ್ರಿ, ದೇವರೆಲ್ಲ ತಿಕ್ಕಿ ತೊಳ್ಕೊಂಡು ಮಾಡಿ ಆಮೇಲೆ ಎಲ್ಲನ ದೇವ್ರನ್ನ ಜೋಡಿಸಿ ಇಡಾಕತ್ತೀನಿ ನೋಡ್ರಿ ನಾನು. ಅವೆಲ್ಲೆಲ್ಲವ ಅವ್ರವ್ರ ಜಾ ಅವು ಅವು ಅಂದ್ರೆ ಅದರದ್ರ ಜಾಗಿಗೆ ಇಡಾಕತ್ತೀನಿ ರೀ. ಯಾಕಂದ್ರೆ ಆಯಿ ಮುತ್ಯಂದು ಆಮೇಲೆ ನಮ್ಮ ಮನೆ ದೇವ್ರದ್ದು ಎಲ್ಲ ಮಂದು ಅಂಜಿಗೀರ್ ಮುತ್ತಂದು ಇವೆಲ್ಲ ದೇವ್ರುಗಳು ಇರ್ತಾವಲ್ಲ ರೀ, ಎಲ್ಲ ಕೂಡಿಸಿರ್ಬಾರ್ದು ಅಂತೇಳಿ ಅದಕ್ಕೆಲಾಗ ಬ್ಯಾರೆ ಬೇರೆ ಇಡಾತೀನಿ ರೀ. ಈಚೆ ಕಡೆ ದೇವ್ರದ್ದು ಆಚೆ ಕಡೆ ಆಯಿ ಮುತ್ಯ ಕುಂದ್ರಸ್ಕೊಂಡಿರ್ತಾರಲ್ಲ ರೀ, ಅವು ಆಚೆ ಕಡೆ ಇಡಾಕತ್ತೀನಿ. ಅದಕ್ಕಾಗಿ ಫಸ್ಟ್ ನಾನು ಎಲ್ಲ ತೊಳ್ಕೊಂಡು ಮಾಡಿ ತಿಕ್ಕಿ ಮಾಡಿ ತೊಳ್ಕೊಂಡು ದೇವರೆಲ್ಲ ಕುಂದ್ರಿಸಿ ಮಾಡಿ ಇವಾಗ ಭಂಡಾರ ಕುಂಕುಮ ಹಚ್ಚೊಳತ್ತೀನಿ ನೋಡ್ರಿ. ನಮ್ದು ಇದು ಅದಲ್ರಿ, ಇದು ಲಗ್ನದಂದ್ರೆ ನಮ್ಮ ಚರಗಿದು ದೊಡ್ಡದು. ಅದಕ್ಕಾಗಿ ಜಗಲಿ ಮೇಲೆ ಇಟ್ರೆ ದೊಡ್ಡದು ಇಡ್ಬೇಕು, ಸಣ್ಣದಿತ್ತು ರೀ ಮೊದಲು, ಆಮೇಲೆ ನಾನೇ ತೆಗೆದ್ಕೆರೆ ದೊಡ್ಡದಿಟ್ಟೀನಿ ರೀ. ಇವಾಗೆಲ್ಲ ಭಂಡಾರ ಕುಂಕುಮ ಹಚ್ಚಿ ಆಮೇಲೆ ಇದಕ್ಕೆ ಇನ್ನು ದೀಪ ಎಣ್ಣೆ ಹಳ್ಳಿ ಇದ್ದಿದ್ದಿಲ್ಲ ರೀ, ಹಳ್ಳಿ ಮಾಡಿ ಬತ್ತಿ ಮಾಡ್ಕೊಂಡು ಮಾಡಿ ನಾನು ಇದ್ರೊಳಗೆ ಬತ್ತಿ ಹಾಕೊಂಡ್ರಿ. ಯಾಕಂದ್ರೆ ಅದು ಸ್ವಲ್ಪ ಉಳ್ದೈತೆ ಬತ್ತಿ, ಅದು ಎಲ್ಲ ಸುಟ್ಟಿಕೆರೆ ಸ್ವಲ್ಪ ಉಳ್ದೈತೆ ರೀ, ಎಣ್ಣೆ ಹಾಕೋಣ ಹತ್ಕೊಳ್ಳಾಗಿತ್ತು. ಅದ್ರ ಕಲೆಗೆ ಉದ್ದ ಬತ್ತಿ ಮಾಡಿಕೆರೆ ನಾನು ಬತ್ತಿ ಇದ್ರಾಗ ಹಾಕಿದೆ ರೀ. ನಾವೇನು ದೀಪ ಹಚ್ತೀವಲ್ಲ ರೀ ಮಿಳ್ಯಾಗ, ಅದ್ರಾಗ ಹಾಕೊಂಡು ಕೇರೆ ಇದು ದೀಪ ಹಳ್ಳಿ ಹಾಕಿ ಎಣ್ಣೆ ಹಾಕ್ಕೊಂಡು ದೀಪ ಹಚ್ಚಿದ್ರಿ. ದೀಪ ಹಚ್ಚಿ ಆಮೇಲೆ ನಾನು ಊದು ಕಡ್ಡಿ ತೊಗೊಂಡು ಊದು ಕಡ್ಡಿ ಬೆಳಗಾಗತ್ತೀನಿ ನೋಡಿರಿ. ಫಸ್ಟ್ ನಾವು ಎದ್ದುಗಳಿಗೆರೆ ದೇವ್ರ ಪೂಜೆ ಆಗಲಿಲ್ಲ ಅಂದ್ರೆ ಇದನ್ನೇ ಅನ್ಸಲ್ಲ ರೀ. ಫಸ್ಟ್ ಹೇಳೋಣ ದೇವ್ರ ಪೂಜೆನೇ ಮಾಡ್ಬೇಕು ರೀ. ಅವಾಗ ನಾನು ಮೊದಲೆಲ್ಲ ಏನು ಮಾಡ್ತೀನಿ, ವಾರಕ್ಕೊಮ್ಮೆ ಅಂತ ಮಾಡ್ತಿದ್ದೆ, ಇವಾಗೆಲ್ಲರಿ ಡೈಲಿ ಮಾಡ್ತೀನಿ ರೀ ಪೂಜೆ ನಾನು. ಮತ್ತು ಇವತ್ತು ನಾನು ನಿಮ್ಮ ಕೂಡ ದೇವ್ರ ಪೂಜೆದು ಇದು ಮಾ ಶೇರ್ ಮಾಡ್ಕೋಬೇಕಂತೇಳಿ ನಾ ಅದಕ್ಕೆಗೆ ದೇವ್ರ ಪೂಜೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಊದ್ಕಡ್ಡಿ ಎಲ್ಲ ಬೆಳಗ್ಗೆ ಮಾಡಿ ನಾ ಒಂದು ನಮಸ್ಕಾರ ಹೊಡೆದಂದ್ರೆ ಇದು ಆತದ ರೀ. ಅಂದ್ರೆ ನಮ್ಮ ಮನಸ್ನಾಗ ಏನರ ಇತ್ತು ಬೇಡ್ಕೋದತ್ತೆ ಅಂದ್ರೆ ಅದಕ್ಕೆಲ್ಲ ನಾನು ಡೈಲಿ ಹಣೆ ಹೊಡೆದ್ಕೆರೆ ನಮ್ಗೆಲ್ಲರೂ ಚಂದ ಇಡೋಪ್ಪ ಅಂತೇಳಿ ಬೇಡ್ಕೊತೀವಿ. ಆಮೇಲೆ ನಮ್ಮ ನಮ್ಮ ಮನೆಯೊಳಗೆ ಇವಾಗ ಮೊದ್ಲು ಒಂದು ಸಲ ನಿಮ್ಗೆ ವಿಡಿಯೋದಾಗ ಹಾಕಿದ್ರೆ ನಾನು, ನಮ್ಮ ಮನ್ಯಾಗ ದೊಡ್ಡ ಹುಳ ಬಂದಿತ್ತಲ್ಲ ರೀ. ದೊಡ್ಡ ಹುಳ ಅಂದ್ರೆ ಹಾವು ಬಂದಿತ್ತಲ್ಲ ರೀ. ಅವಾಗ ನಾನು ದೇವ್ರಿಗೆ ಬೇಡ್ಕೊಂಡಿದ್ದೆ ರೀ, ಗಲ್ಲ ಹಾಕ್ತೇವೆ ಅಂತೇಳಿ. ಗಲ್ಲ ಹಾಕಿ ಅಂದ್ರೆ ದೇವ್ರ ಮಣರ್ಗೆ ಹಿಂಗೆ ನಮ್ಮ ಮನೆ ದೇವ್ರಿಗೆ ದೇವ್ರು ಮಾಡೋದಿತ್ತಂದ್ರೆ ಗಲ್ಲ ಹಾಕ್ಯಾರೆ ಬೇಡ್ಕೋತೇವೆ ರೀ ನಾವು. ಕುಕ್ಕರ್ದನ ಇದು ತೆಗಿಲತ್ತೀನಿ ಹುರ್ಲಿ ಬ್ಯಾಳೆ ಇದು ಆಗ್ಯಾವ ನೀನು ನೋಡೋಕಲಾಗ್ರಿ.
ನೋಡಿರಿ ಫುಲ್ ಇದು ಆಗ್ಯದ ಕುಕ್ಕರ್ದನು ಬ್ಯಾಳಿ ಮೆತ್ತಗಾಗಿ ಕುದ್ದವು. ಇದಕ್ಕೆ ಒಂದು ಸ್ವಲ್ಪ ಮುಗಿಸ್ಕೋಬೇಕು ರೀ. ನಾವೇನು ಗುಂಡ್ಗಲ್ ಇರ್ತದಲ್ಲ ರೀ, ಅದೊಂದು ಸ್ವಲ್ಪ ಇದ್ರೊಳಗೆ ಇದು ಮಾಡ್ಕೋಬೇಕು. ಚಂದ ಆತಾವ್ರಿ ಹುರ್ಲಿ ಕಾಳಿನ ಸಾರು. ಬರ್ರಿ ಇದಕ್ಕೆ ಇವಾಗ ಸಾರು ರೆಡಿ ಮಾಡೋಣಂತ. ರೀ ಎಣ್ಣೆ ಗರಂ ಆಗ್ಲಕ್ಕ ಇಟ್ಟಿನಿ ನಾನು ಇವಾಗ. ಇದಕ್ಕೆ ಜೀರಿಗೆ ಸಾಸಿವೆ ಹಾಕೋತೀನಿ ರೀ ಒಂದು ಥೋಡೆ. ಜೀರಿಗೆ ಸಾಸಿವೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕಡಿಪತ್ತ ಹಾಕೊಡ್ತೀನಿ ರೀ. ಒಂದು ಸ್ವಲ್ಪ ಹಸಿ ಐತಲ್ರಿ ಕಡಿಪತ್ತ, ಅದಕ್ಕೆಲ್ಲ ಕಡಿಪತ್ತ ಹಾಕೊಡ್ಲಾತೀನಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಈರುಳ್ಳಿ, ಆಮೇಲೆ ಉಳ್ಳಾಗಡ್ಡಿ, ಇದು ಟಮಾಟಿ ಕಟ್ ಮಾಡಿ ಇಟ್ಕೊಂಡೇನಿ ರೀ, ಅದು ಹಾಕೋತೀನಿ ರೀ. ಎರಡೂ ಒಟ್ಟಿಗೆ ಹಾಕೊಂಡೀನಿ ರೀ ನಾನು, ಅದು ಅದು ಅನ್ನೋಕ್ಕಿಲ್ಲ, ಯಾಕಂದ್ರೆ ಸಾರು ಮಾಡ್ತೀವಲ್ರಿ, ಅದಕ್ಕೆ ಜಲ್ದಿ ಇದು ಆಗ್ತದೆ ಅಂತೇಳಿ ಎರಡು ಒಟ್ಟಿಗೆ ಹಾಕೊಂಡೀನಿ. ಇದಕ್ಕೆ ಇವಾಗ ಫ್ರೈ ಮಾಡ್ಕೋಬೇಕು ಚೆಂದಾಗಿ. ಎರಡು ಒಂದು ಸ್ವಲ್ಪ ಮೆತ್ತಗಾಗಂಗೆ ಫ್ರೈ ಮಾಡ್ಕೋಬೇಕು ರೀ. ಒಂದು ಸ್ವಲ್ಪ ಮೆತ್ತಗಾದ ಬಳಿಕ ಇದಕ್ಕೆ ಖಾರ ಆಮೇಲೆ ಅರಿಶಿನ ಹಾಕೋತೇನೆ ರೀ ಇದಕ್ಕೆ. ಇದು ಹುರ್ಲಿ ಸಾರಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ ರೀ. ಹುರ್ಲಿ ಗಟ್ಟಿ ಪಲ್ಯ ಮಾಡ್ತೇವ್ರಿ ಹುರ್ಲಿದು, ಅದನ್ನು ಚಂದ ಆಗ್ತದೆ. ಆಮೇಲೆ ಹುರ್ಲಿ ಸಾರು ಮಾಡಿದಂದ್ರೆ ಅದನ್ನು ಮಸ್ತ್ ಆಗ್ತದೆ ರೀ. ಸಜ್ಜಿ ರೊಟ್ಯಾಗ ಆಮೇಲೆ ಕಟ್ಟಿಗೆ ರೊಟ್ಯಾಗ ಭಾಳ ಅಂದ್ರೆ ಭಾಳ ಭಾರಿ ಇರ್ತದೆ ರೀ ಇದು. ಆಮೇಲೆ ಗಟ್ಟಿ ಪಲ್ಯ ಮಾಡಿದೆ ಅಂದ್ರೆ ಮೊಸ್ರು ಹಾಕೊಂಡು ಉಣ್ಬೇಕು ರೀ, ಮಸ್ತಾಗಿರ್ತೈತೆ ರೀ. ನಮ್ಮ ಉತ್ತರ ಕರ್ನಾಟಕದ ಹುರ್ಲಿ ಕಾಳು ಆಮೇಲೆ ಮುಕುಣಿ ಇವೆಲ್ಲ ಮಾಡ್ತೇವಲ್ಲ ರೀ, ಇದು ಭಾಳ ಅಂದ್ರೆ ಭಾಳ ಭಾರಿ ಆಗ್ತದೆ ಮನೆಗೆ ಅಂತೂ. ಒಂದು ಸ್ವಲ್ಪ ಅರ್ಶಿಣ ಹಾಕೊಳಕತ್ತೀನಿ ನೋಡಿರಿ. ಅದಾದ ಬಳಿಕ ಇದಕ್ಕೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಖಾರ ಹಾಕೋತೇನೆ ರೀ. ಇದಕ್ಕಿನ್ನ ಖಾರ ಹಾಕೊಂಡಿಲ್ಲ, ಒಂದು ಸ್ವಲ್ಪ ಖಾರ ಹಾಕೋತೇನೆ ರೀ ಇದಕ್ಕೆ. ಒಂದಿಷ್ಟು ಖಾರ ಹಾಕೊಂಡು ನೋಡಿರಿ. ಮಿಕ್ಸ್ ಮಾಡಿಕೊಂಡು ನಾವು ಹುರ್ಲಿಕಾಳು ಏನು ಕುದಿಸಿಟ್ಕೊಂಡಿವಲ್ಲ ರೀ, ಅದು ಹುರ್ಲಿಕಾಳು ಹಾಕೋತೇನೆ ರೀ ಇದಕ್ಕೆ ಇವಾಗ. ಇವಾಗ ಹುರ್ಲಿಕಾಳು ಒಂದು ಸ್ವಲ್ಪ ಇದು ಮಾಡಿ ಇಟ್ಕೊಂಡಿವಲ್ಲ ರೀ, ಇದರಲ್ಲಿ ಚಮಚದಿಂದ ಒಂದು ಸ್ವಲ್ಪ ಇದು ಮಾ ಹಿಂಗೆ ತಿರುವಾಡಿ ಇಟ್ಕೊಂಡೀನಿ ರೀ ಮೆತ್ತಗಾಗಂಗೆ. ಹುರ್ಲಿ ಸಾಳ ಒಂದು ಐದು ನಿಮಿಷ ಕುದಿಸ್ಬೇಕು ರೀ, ಮಾನ ಚಂದ ಚಂದ ಕುದಿಸ್ಬೇಕು ರೀ. ಇದಕ್ಕೆ ಒಂದು ತಾಸು ಇದು ಮಾಡತನ ಅನ್ನ ಇನ್ನ ಇದು ಮಾಡತನ ಕುದೀತಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ ರೀ ಇದು ಸಾರು. ಇದಾಗನ ಅನ್ನಕ್ಕೆ ಇಟ್ಟಿಡ್ತೀನಿ ರೀ ಇವಾಗ.
ನೋಡ್ರಿ ಫ್ರೆಂಡ್ಸ, ಎಲ್ಲ ಅಂತೂ ಆಯ್ತು ರೀ. ಅಡುಗೆ ಮಾಡಿ ಅವ್ರಿಗೆ ಬುತ್ತಿನೂ ಕೊಟ್ಟು ಕಳಿಸ್ರಿ. ಇವಾಗ ಜಲ್ದಿನೇ ಬಂದಿರಿ ಇವತ್ತು, ಅದಕ್ಕೆಲ್ಲ ಬುತ್ತಿ ಕೊಟ್ಟು ಕಳಿಸ್ರಿ. ಪೂಜೆ ಮಾಡಿ ಚಹಾ ಕುಡ್ದೇವ್ರಿ. ಚಹಾ ಕುಡ್ದು ಸವಣ್ ಜರ ಒಣಗಿ ಮಾಡಿ ಅನ್ನ ಮಾಡಿಬಿಟ್ಟಿನಿ ರೀ. ನೋಡಿರಿ, ಇನ್ನು ಎಲ್ಲ ಅಲ್ಲಿದ್ದು ಅಲ್ಲಿದೆ ಅದ. ಎಲ್ಲ ಇವಾಗ ತೆಗಿಬೇಕ್ರಿ. ಬಟ್ಟೆ ಒಗಿಬೇಕಿನ್ನ, ಬಾಂಡೆ ತಿಕ್ಕಬೇಕು, ಕಸ ಹೊಡಿಬೇಕು, ಇದೆಲ್ಲ ಮಾಡ್ಲಿಕ್ಕೆ ನಮಗೆ ಟೈಮೇ ಆಗ್ತದೆ ರೀ. ಯಾಕಂದ್ರೆ ನಿನ್ನೆ ನಾನು ರಚ್ಚಗ ಇಂಜೆಕ್ಷನ್ ಮಾಡ್ಕೊಂಬಂದಿನಲ್ರಿ. ಅದು ಇಂಜೆಕ್ಷನ್ ಏನು ಮಾಡ್ಯದಂದ್ರೆ ಆಕಿ ಕಾಲು ಒಂದು ಸ್ವಲ್ಪ ಬಾತದ ರೀ, ಗಂಟು ಆಗ್ಯದ ರೀ ಕಾಲಾಗ. ಅದು ಒಂದು ಸ್ವಲ್ಪ ಎಡಗಾಲಿಗೆ ಬ್ಯಾನ್ ಆತ ಅಂತ ಹೇಳಿರಿ ಅವ್ರಿ. ಅದಕ್ಕೆ ಬ್ಯಾನ್ ಆಗ್ಯದ, ರಾತ್ರಿ ಬೆಳಗನ ಉರಿ ಬಂದ. ಈಗಂತ್ರ ನನಗೆ ಏನು ಮಾಡಿಸೇ ಗುಡಾರಿಗಳ ಆಕಿ ಅಂತರು ಇವಾಗಂತೂ ಕುಂದ್ರಿಸಿ ಬಂದೀನಿ, ಆಡ್ಲಾಗತ್ತಾಳ್ರಿ ಆಕಿ. ಮತ್ತೆ ಅಳದ್ರ ಪಟ್ಟನೆ ಏನ್ರ ಮಾಡ್ಕೋಬೇಕಂತೇಳಿ ಬಂದೀನಿ ರೀ. ಮತ್ತು ಇವಾಗ ಹಿಂಗೆ ಮಾಡಾದ್ರ ಮತ್ತೆ ಅಳ್ತಾಳ್ರಿ ನಾವು ನೋಡ್ದವಂದ್ರೆ. ಅದ್ರ ಕಡೆಗೆ ಏನು ಮಾಡ್ಬೇಕಂತೇಳಿ ಮತ್ತೆ ಮೊದಲು ಆಕಿ ಮನಗಿಸ್ಬೇಕಂತ ಮಾಡತ್ತೀನಿ ರೀ. ಆಕಿ ಎದ್ರ ಆಡ್ಲಾಗತ್ತಾಳ್ರಿ ಇವಾಗ.
ಆಡ ಬಳಿಕ ಇದೆಲ್ಲ ಕೆಲಸ ಮಾಡ್ಕೋಬೇಕ್ರಿ ನಾನು. ಆಕಿ ಕೂತಿರು ಅಂದ್ರೆ ಎಲ್ಲ ಕೆಲಸ ಮಾಡ್ಕೋತೀನಿ, ಕುಂದಿರ್ಲಿಲ್ಲ ಅಂದ್ರೆ ಆಕಿ ಮನಗಸಿ ಮಾಡಿ ನಿವಾಂತ ಅವಕಾಶ ಮಾಡ್ತೇನೆ ರೀ ನಾನು. ರಾಯಣ್ಣು ಹೋದ್ರಿ, ಅವನು ರಾಯಣ್ಣ ಸಾಲಿಗೆ ಹೋಗ್ಯಾನ್ರಿ ಇವಾಗ. ಅವಾಗೇ ಹೋಗ್ಯಾನ್ರಿ ಅವನು, ಎಂಟುವರೆಗೆ ಆತ ಹೋಗ್ಯಾನ್ರಿ. ಚಿಕ್ಕಳು ಹೋತಾವಲ್ರಿ, ಅವ್ರ ಕೂಡನೇ ಹೋಗ್ಯಾನ್ರಿ ಅವ ಇವಾಗ. ಬರ್ರಿ ನಾವು ಪಟ್ ಪಟ್ ಅಂತೇಳಿ ಎಲ್ಲ ಕೆಲಸ ಮಾಡ್ಕೊಳ್ಳೋಣಂತ. ಇವತ್ತಂದ್ರೆ ಸ್ವಲ್ಪ ಲೇಟ್ ಮಾಡಿ ಐತಿವಲ್ರಿ, ಅದಕ್ಕೆ ಲೇಟ್ ಆಗ್ಯದ. ಇಲ್ಲಿಕಂದ್ರೆ ಬುತ್ತಿ ಸಂಗಟ ಐತ್ರಿ ಅವರು, ಇವತ್ತು ಬುತ್ತಿ ಸಂಗಟ ಒಯ್ಲಿಲ್ರಿ. ಅದಕ್ಕಲ್ಲಿಗೆ ಅಲ್ಲಿ ಹಿಂದೆ ಹೋಗೋರ್ ಕೈ ಕೊಟ್ಟಿನಿ ನಾನು, ದಿನ ಬುತ್ತಿ ಸಂಗಟ ಐತ್ರು. ಬರ್ರಿ ಪಟ್ಟಣ ಇವಾಗ ಕೆಲಸ ಮಾಡ್ಕೊಳ್ಳೋಣ ಅಂತೆಲ್ಲ. ನಮ್ಮ ಕಡೆ ಮಳೆ ಹೊಂಟದ ನೋಡ್ರಿ ಇವಾಗ. ಮೂರುವರೆಗೆ ಸ್ಟಾರ್ಟ್ ಆಗೈತೆ ಮಳೆ. ಇವಾಗ ನೋಡ್ರಿ ಟೈಮ ನಾಲ್ಕು ಆಲಾಗತ್ತದ್ರಿ, ಮೂರು ನಲ್ವತ್ತೈದು ಆಗೈತ್ರಿ ಟೈಮ್ ಇವಾಗ. ಇವಾಗ ಬರಾಕತ್ತದ ನೋಡ್ರಿ ಮಳೆ ನಮ್ಮ ಕಡೆಗೆ. ಓಟ್ ಅದ ರೀ ಮಳೆ ನೋಡ್ರಿ. ಬುಟ್ಟ್ಯಾಗ ಎಷ್ಟು ನೀರು ತುಂಬ್ಯಾವ ಅಂತೇಳಿ. ಈಗ ಒಂದು ಬುಟ್ಟಿ ಸಣ್ಣ ಬುಟ್ಟಿದೆ ಚೆಲ್ಲಿನ್ರಿ ಈ ಬುಟ್ಟಿನೇ. ಆಮೇಲೆ ಮತ್ತೆ ಬಂದು ನೋಡ್ರಿ ಎಷ್ಟು ನೀರು ಮಳೆ ಹರ್ಲಿಗತ್ತದ ನೋಡ್ರಿ ಇವತ್ತ. ಈಗ ಯಾವತ್ತು ಕಾಲ ಚಳಿಗಾಲ ಅದಲ್ರಿ, ಅಂದ್ರೆ ಭೀ ಮಳೆ ಹೊಂಟದ. ಅಂದ್ರ ಚಂಡ ಮಾರುತ್ರ ಚಂಡ ಮಾರುತ್ತದಂತ್ರಿ, ಅದ್ರ ಕಾಲಾಗ ಮಳೆ ಬರಾಕತ್ತದ್ರಿ. ನಾನು ಜಸ್ಟ್ ಇನ್ನಾಗ ಎಲ್ಲ ಕಸ ಬಾಂಡೆ ಎಲ್ಲ ಮಾಡೀನಿ. ನಾನು ಜಸ್ಟ್ ಇನ್ನಾಗ ಎಲ್ಲ ಕಸ ಬಾಂಡೆ ಎಲ್ಲ ಮಾಡೀನ್ರಿ. ಇವಾಗ ನಾನು ಬ ರೊಟ್ಟಿ ಬಡಿಬೇಕ್ರಿ. ಮಾಮ ಸಜ್ಜಿ ರೊಟ್ಟಿ ಬಡಿ ಕಟ್ಟಿ ಆಗಿರ್ತಾವ ಅಂತ ಹೇಳ್ಯಾರ್ರಿ. ಅದ್ರ ಕಾಲಾಗ ಸಜ್ಜಿ ರೊಟ್ಟಿ ಬಡಿತೀನಿ ರೀ ಇವಾಗ. ಜಸ್ಟ್ ಇನ್ನಾಗ ಎಲ್ಲ ಬಾಂಡೆ ಎಲ್ಲ ತಿಕ್ಕರಿ. ಮಳಿ ಬರಾಕಿತ್ತ ಒಂದು ಐದು ನಿಮಿಷ ಮೊದಲೇ ತಿಕ್ಕಿ ನೋಡ್ರಿ. ಎಲ್ಲ ಕೆಲಸ ಮಾಡ್ಕ್ಯಾರೆ ನಾನು ತಲೆ ಕೊಳಗತ್ತಿದ ಮಳಿ ಬಂತ್ರಿ. ಅದಕ್ಕೆಲ್ಲ ಜಲ್ದಿ ಆಯ್ತ್ರಿ ಕೆಲಸ ಎಲ್ಲ. ಇಲ್ಲಿಕಂದ್ರೆ ಮತ್ತೆ ಮಳಿ ಬಂದಿತ್ತಂದ್ರೆ ಏನು ಕೆಲಸ ಆತಿತ್ತಿಲ್ರಿ. ಒಂದು ಸ್ವಲ್ಪ ಸುಮ್ ಕೂತಿದ್ದೆ ರೀ ನಾನು. ರಚ್ಚು ಎಲ್ಲ ಇದು ಆದ ಬಳಿಕ ಬಟ್ಟೆ ಒಗೆದು ಕೂತಿದ್ದೆವು. ಆಮೇಲೆ ರಚ್ಚುನ ಕಾಲಿಗೆ ಇಂಜೆಕ್ಷನ್ ಮಾಡ್ರಂತ ಆಕಿಗೆ ಒಂದು ಸ್ವಲ್ಪ ನಮ್ಮ ಮನೆ ಬಾಜುಕಿನವ್ರ ಕೈಲೇ ಬರ್ಫ್ ಹಿಡಿಸಿದ್ರಿ. ಆ ಫ್ರಿಜ್ನಾಗ ಬರ್ಫ ಅದು ಹಚ್ಚಿದ್ರಿ, ಒಂದು ಸ್ವಲ್ಪ ಮಕ್ಕೊಂದಿವ್ರಿ ಆಕಿ. ಅದ್ರ ಕಾಲಾಗ ಸುಮ್ ಕೂತಿದ್ದೆವು. ಈಗ ಮಾಡಾಗ್ಯದಂತೆ ಪಟ್ ಪಟ್ ಎಲ್ಲ ಮಾಡ್ಕೊಂಡು ಕಟ್ಗೆ ತಕೊಂಡ್ರಿ ತಲೆ ಇಕ್ಕೋತ್ ಕೂತಿದ್ದೆವು, ಮಳಿ ಬಂತ್ರಿ. ಅದಕ್ಕೆಲ್ಲ ಇವಾಗ ರೊಟ್ಟಿ ಇಟ್ಟು ಬಡಿಬೇಕ್ರಿ, ಮತ್ತೇನಿಲ್ಲ. ಒಣಗಿ ಅವ್ರು ಬರ್ನ ಮತ್ತೇನ್ರ ಮಾಡಕ್ಕೆ ಬರ್ತದ ಅಂತೇಳಿ ಈಗ ರೊಟ್ಟಿ ಬಡ್ದೇವು ಅಂದ್ರೆ ಮತ್ತೆ ಮುಂಜಾನೆ ಅವರು ಜಲ್ದಿ ನಸಕ್ನಾಗೆ ಹೋಗ್ತಾರಲ್ರಿ. ಅದಕ್ಕೆ ಹಿಂದೆ ಬುತ್ತಿಯವರು ಒಂದ್ಸಲ ಒಯ್ತಾರ ಒಂದ್ಸಲ ಒಯ್ಯಲ್ಲ ಅಂತೇಳಿ ನಾನು ಜಲ್ದಿ ಬುತ್ತಿಗೆ ರೊಟ್ಟಿ ಬಡ್ದಿಟ್ಟಾರ ಮುಂಜಾನೆ ಜಲ್ದಿ ಒಣಗಿ ಮಾಡ್ಕೊಟ್ಟಂದ್ರೆ ಹೋಗ್ಬಿಡ್ತಾರ್ರಿ ಅವರು. ಮಳೆ ಓಟಿ ಅದ ರೀ, ಅದ್ರ ಕಲಾಗ ಒಂದು ಸ್ವಲ್ಪ ಮಳೆ ಕಟ್ಟಾಯ್ತಂದ್ರೆ ಸಣ್ಣ ಆಯ್ತಂದ್ರೆ ಬಡಿತೀನಿ ರೀ. ಇಲ್ಲಿಕಂದ್ರೆ ಮನ್ಯಾಗೆಲ್ಲ ಹೊಗೆ ಆತದ್ರಿ ಒಟ್ಟು. ಈ ಮಾ ಮಳೆ ಹೊಂಟದಲ್ರಿ, ಅದ್ರ ಕಲಾಗ ಮನ್ಯಾಗೆಲ್ಲ ಹೊಗೆ ಸುತ್ತದ ಅಂತೇಳಿ ನಾನು ಇವಾಗ ರೊಟ್ಟಿ ಬಡಿಯಲ್ಗಿನ್ರಿ. ಆಮೇಲೆ ಒಂದು ಸ್ವಲ್ಪ ಮಳೆ ಕಟ್ಟಾಯ್ತಂದ್ರೆ ರೊಟ್ಟಿ ಬಡಿತೀನಿ ರೀ. ಇವಾಗ ಮಳೆ ಹೊಂಟದ ಅಂತೇಳಿ ನಮ್ಮ ಸಾಧುಗ ರಚ್ಚುಗ ಒಳಗೆ ಕುಂದ್ರಸೀನಿ ರೀ. ಅವರು ಒಂದು ಸಲ ಅಳ್ಳತ್ತಾರ್ರಿ ಹೊರಗೆ ಹೋಗೋ ಕಾಲಾಗ, ನೀರು ಆಡ್ಬೇಕು ಅನ್ನತ್ತಾರ್ರಿ ಅವರು. ಅದಕ್ಕೆಲ್ಲ ಬಿಡಲ್ಗಿನಿ. ನೀರು ಆಡಿ ಅರ್ಧ ಮೈ ತೊಯ್ಸ್ಕೊಂಡಾಳೆ ಇವಾಗ ರಾಧಿಕಾ ನೋಡ್ರಿ. ಜಸ್ಟ್ ಇನ್ನಾಗೆ ಲೈಟ್ ಬಂದು ನೋಡ್ರಿ, ಇಷ್ಟೊತ್ತನ ಲೈಟ್ ಹೋಗಿದ್ದು ಇನ್ನಾಗೆ ಲೈಟ್ ಬಂದಾವ. ಒಂದ್ ಸ್ವಲ್ಪ ಮಳಿ ಸಣ್ಣ ಆಗೋದು ಜಾಸ್ತಿ ಆಗೋದು ಸಣ್ಣ ಆಗೋದು ಜಾಸ್ತಿ ಆಗೋದು ಮಾಡತ್ತದ. ಯಾವಾಗ ಕಟ್ ಆಗ್ತದೇನ್ರಿ ಮಳಿ? ಒಂದ್ ಐದರ ತನ ಬತ್ತು ಬರ್ಲಾಕ್ರಿ. ಅಲ್ಲಿಂದ ರೊಟ್ಟಿ ಬಡಿತೀನಿ ರೀ ನಾನು. ಸಜ್ಜಿ ರೊಟ್ಟಿ ಬಡ್ಬೇಕನ್ನತ್ತೀನಿ ರೀ. ಮೊನ್ನೆ ಫಸ್ಟ್ ರೊಟ್ಟಿ ಬಡ್ದಿದ್ರಿ, ಇವಾಗ ನೋಡ್ರಿ ಮತ್ತೆ ಸಜ್ಜಿ ರೊಟ್ಟಿನೇ ಮಾಡಬೇಕು. ನಿನ್ನೆ ಬಿಟ್ಟು ಮೊನ್ನೆ ಬಡ್ದೀನಿ ರೊಟ್ಟಿ, ಮತ್ತೆ ನಿನ್ನೆ ಬಡ್ದಿಲ್ರಿ, ಇವತ್ತು ಬಡಾತೀನಿ ನೋಡ್ರಿ. ಎರಡು ದಿನ ರೊಟ್ಟಿ ಬಡ್ದಿಲ್ರಿ ನಾನಂತ್ರು. ಬಾಂಡೆ ಎಲ್ಲ ತಿಕ್ಕಿನಲ್ರಿ, ಎಲ್ಲ ಡಬ್ಬಾಕಿನಿ, ಆಮೇಲೆ ಕಸ ಹುಡ್ಗಿನಿ ಎಲ್ಲ ಮಾಡೀನಿ. ಒಳಗಿಂದ ಎಷ್ಟು ಗ್ಯಾಸಿನ ಮೇಲೆ ಒಲಿ ಕುಂದ್ರಸೀನಿ ನಾ, ಅವಿಟ್ಟು ಒಲಿ ಇಟ್ಟು ಮಾಡಿ ಕುಂದ್ರಸ್ತೀನಿ ರೀ. ಇವಾಗ ಒಲಿ ಕುಂದ್ರಸಿ ಮಾಡಿ ನಮ್ಮ ರಚ್ಚುಗ ಶಾದುಗ ಆಮೇಲೆ ಅನ್ನ ಮಾಡ್ತೀನಿ ರೀ. ಒಂದು ಸ್ವಲ್ಪ ಅನ್ನ ಮಾಡಿ ಅವ್ರಿಗೆ ಉಣಿಸಿ ಆಮೇಲೆ ರೊಟ್ಟಿ ಬಡ್ಕೋತ ಕುಂದಿರ್ತೀನಿ ರೀ. ಅನ್ನ ಖಾಲಿ ಆಗೈತ್ರಿ, ಚಂತನ ಉಂಡಾರ ಅವರು. ಅದಕ್ಕೆ ಇವಾಗ ಒಂದು ಸ್ವಲ್ಪ ಅನ್ನ ಮಾಡಿ ಅವ್ರಿಗೆ ಕೊಟ್ಬಿಡ್ತೇನೆ ರೀ.
ನಾನು ಎಲ್ಲ ಇನ್ನ ಹಂಡ್ಯಾಕ್ ನೀರು ಹಾಕಿಲ್ರಿ, ಹಂಡೆ ತೊಳೆದಿಟ್ಟಿನಿ. ಇವಾಗ ಹಂಡ್ಯಾಕ್ ನೀರು ಹಾಕ್ಬೇಕು ಫಸ್ಟ್, ಆಮೇಲೆ ಇಂದ್ರ ಕಡೆಗೆ ಇದು ಮಾಡ್ತೀನಿ ರೀ ನಾನು. ಅವ್ರಿಗೆ ಅನ್ನ ಮಾಡ್ಕೊಡ್ತೀನಿ, ಯಾಕಂದ್ರೆ ಹಂಡೆ ಖಾಲಿನೇ ಐತ್ರಿ. ಬರ್ನ ರಾಯಣತ ನೀರು ಕೊಡತ್ರ ಅಂದ್ರೆ ಬೈತಾರ್ರಿ ಅವರು. ಒತ್ತಾಟಿ ನಮ್ಮ ಮನ್ಯಾಗ ಹೋದಂದ್ರೆ ಒತ್ತಾಟಿ ಕತ್ಲಿ ಬೀಳ್ತದ್ರಿ, ಒತ್ತಾಟ ಹೋದಂದ್ರೆ ಒತ್ತಾಟಿ ಕತ್ಲಿ ಬೀಳ್ತದೆ. ಯಾಕಂದ್ರೆ ಆ ಕಡೆ ಎಲ್ಲ ಒಂದ್ ಸ್ವಲ್ಪ ಸ್ವಲ್ಪ ಕತ್ಲಿ ಬೀಳ್ತದ್ರಿ. ಬೆಳಕು ಇದ್ರಿಗೆ ಅದಲ್ರಿ ಬಾಕಲ, ಅದಕ್ಕೆ ಬೆಳಕು ಬರ್ತದ್ರಿ ಒಂದ್ ಜರ. ಈ ಕಡೆ ಎಲ್ಲ ಈ ಕಡೆ ಎಲ್ಲ ಕತ್ಲಿನೇ ಅದಾವ್ರಿ. ಈ ಕಡೆ ಪತ್ರಗಳೆಲ್ಲ ಇದಾವಲ್ರಿ, ಅದಕ್ಕೆ ಆ ಕಡೆ ಎಲ್ಲ ಕತ್ಲಿನೇ ಐತಿ. ಆ ಮಳಿ ಬರೋ ಮತ್ತಿಗೆ ನಮ್ ಕಡೆ ಅಲ್ಲಿ ಏನ್ ಪತ್ರ ಸಡ್ಡಿ ಕಾಣ್ತದಲ್ರಿ, ಅಲ್ಲಿದು ಇಸ್ರಂಡಿ ಬಡಿತದ್ರಿ. ಆ ಮಳಿ ಬತ್ತಂದ್ರ ನೀರ್ ಒಳಗ್ ಬರ್ತಾವ್ರಿ, ಇಸ್ರಂಡಿ ಬಡ್ದು ಅದೆಲ್ಲಾ ತೊಯ್ತದ್ರಿ. ಅಲ್ಲಿ ರೊಟ್ಟಿ ಬಡಿಸ್ಕೊಡಲ್ಲ ಅಂತೇಳಿ ನಾನು ಇವಾಗ ರೊಟ್ಟಿ ಬಡಲಿಗೀನಿ. ಮಳಿ ನೋಡ್ರಿ ಜಾಸ್ತಿನೇ ಜೋರ್ ಐತ್ರಿ ಇವತ್ತಂತ್ರು. ನೀರ ಬುಟ್ಟಿ ಎಲ್ಲ ತುಂಬ್ಯಾವ, ಬರ್ರಿ ನಿಮಗೆ ತೋರಿಸ್ತೀನಂತ. ಬುಟ್ಟಿ ಎಲ್ಲ ತುಂಬ ಹೆರ್ಯಾಗತ್ತಾವು. ಫಸ್ಟ್ ಇದಕ್ಕ ಇವಾಗ ಒಂದ್ ಸ್ವಲ್ಪ ನೀರ್ ಚೆಲ್ತೀನ್ರಿ. ಇವು ಚಲ್ಕೆರೆ ಒಟ್ಟು ಪತ್ರದ ನೋಡ್ರಿ ಆಡಿ. ಇವೆಲ್ಲ ಅದಕ್ಕಂದ್ರ ತುಂಬಿ ತುಂಬಿ ಮನ್ಯಾಗ ಬರ್ತಾವ ಅಂತೇಳಿ ಅದಕ್ಕೆ ಪತ್ತಾವ ನೀರ್ ಚೆಲ್ದ್ರಿ ನಾನು. ಅಲ್ಲೆಲ್ಲ ನೀರೆಲ್ಲ ನಿಂತಾವ್ ನೋಡ್ರಿ. ಫಸ್ಟು ರಾಡ್ ರಾಡ್ ಐತ್ರಿ ಇವಾಗ ಎಲ್ಲ ಮಳಿ ಬಂದ್ಕೆರೆ. ಛತ್ರಿ ಮುರ್ದದ ಅಂತೇಳಿ ಸಿಗ್ಸ್ಯಾರ್ರಿ. ಆ ಛತ್ರಿಯಲ್ಲಿ ನೀರ್ ಸೋರತ್ತಾವ ನೋಡ್ರಿ ತುಂಬಿಕೆರೆ. ಅದು ಏನೋ ಒಂದ್ ಸ್ವಲ್ಪ ಏನೋ ಏನೋ ಆಗಿಲ್ರಿ, ಒಂದ್ ಕಡ್ಡಿ ಮುರ್ದದ್ರಿ ಜಸ್ಟ್ ಬರೀ. ಹೊರಗೆ ಹೋಗಕಲ್ಲ ನಮ್ ಶಾದ ನೋಡ್ರಿ ಅಳ್ಕೋತ ಕೂತ್ ಬಿಟ್ಟಾಳ, ಆಕಿ ಹೊರಗೆ ಬಿಡಲ್ಗೇನ ಅಂತೇಳಿ. ಆ ನೋಡ್ರಿ ಇಲ್ಲಿ ಲೈಟ್ ಹೋಗ್ಯಾವಲ್ರಿ, ಇದ್ಕ ಕತ್ಲಿ ಕತ್ಲಿ ಆಗೈತಿ. ಜಸ್ಟ್ ಇನಾಗೆ ಲೈಟ್ ಹೋದು ನೋಡ್ರಿ, ಮತ್ತೆ ಆಗಳ ಬಂದ್ವಿ ಮತ್ತೆ ಲೈಟ್ ಹೋದು. ಎಲ್ಲ ಬಾಂಡೆ ಎಲ್ಲ ತಿಕ್ಕಿ ನೋಡ್ರಿ, ಎಲ್ಲ ಡಬಾಕಿನ್ ನಾನಂತ್ರು. ಗ್ಯಾಸಿನ ಎಷ್ಟು ಒಲಿನೂ ತಿಕ್ಕಿಟ್ಟಿನಿ, ಅವು ಎಷ್ಟು ಹಾಕ್ಬೇಕ್ರಿ, ಒಂದ್ ಸ್ವಲ್ಪ ಹಸಿ ಅದ ಅಂತೇಳಿ ಬಿಟ್ಟಿನ್ರಿ ನಾನೇ.
ನೋಡ್ರಿ ಇವಾಗ ನಾನು ಹಿಟ್ಟು ಎಲ್ಲ ನಾದಿಟ್ಕೊಂಡಿನಿ ಮಾಡೀನಿ. ಆಮೇಲೆ ರಚ್ಚು ನೋಡ್ರಿ ಹಿಟ್ಟು ನೋಡಿದ್ರು ಅಂದ್ರೆ ಆಯ್ತು ರೀ, ಎಲ್ಲಾಕೆ ಇರ್ಲ್ಯಾಕ ಅಲ್ಲಿದೆ ಓಡಿ ಬರ್ತಾಳೆ ಹಿಟ್ಟು ತೊಳಕ. ಅದಕ್ಕೆಲ್ಲ ಆಕಿ ಒಂದು ಸ್ವಲ್ಪ ಹಿಟ್ಟು ಕೊಟ್ಟು ಮಾಡಿಬಿಟ್ರಿ, ತೊಗೊಂಡು ಹೋಗ್ಬಿಟ್ರು ಆಕಿ. ಅದಕ್ಕೆ ಇವಾಗ ನೋಡ್ರಿ ರೊಟ್ಟಿ ಬಡಾತಿ ನೋಡ್ರಿ ನಾನು. ಒಲೆ ಆರಿತ್ತಲ್ರಿ, ಅದ್ರ ಕಲೆಗೆ ಒಲೆ ಒಂದು ಸ್ವಲ್ಪ ಊದಿ ಮಾಡಿ ಹಚ್ಕೊಂಡ್ರಿ. ಫುಲ್ ಎಲ್ಲ ಆರು ಹೋಗಿತ್ರಿ ಅದು ಅಂತೂ. ಇದು ಮಾಡತನ ರೊಟ್ಟಿ ಬಡಿಯತನ ಹಿಟ್ಟು ಅದು ನಾದ್ಕೋತನ ಆರಿತ್ರಿ, ಜಿಗಿ ಹಾಕೊಂಡಿದ್ದಲ್ಲ ಅದಕ್ಕೆಲ್ಲಾಗ ಜಿಗಿ ಹಾಕೊಂಡ್ ಬಳಕ ಹಿಟ್ಟು ಅದು ನಾದ್ಕೋತಳ ನಾನು ಒಲೆ ಆರ್ಯದ್ರಿ. ಇವಾಗ ಅದಕ್ಕೆ ಒಂದು ಇನ್ನೊಂದು ಎರಡು ಕಟ್ಗೆ ಒತ್ತಿ ಎಲ್ಲ ತೆಂಗಿನಕಾಯಿ ಚಿಪ್ಪಿ ಒತ್ಕೆರೆ ಅದಕ್ಕೆ ಊದಿ ಮಾಡಿ ಹಚ್ಕೋಬೇಕು ನೋಡ್ರಿ ಇವಾಗ. ನಮ್ಮೂರ ಕಡೆಗೆ ಇದಕ್ಕೆ ನಾವು ಪೂಕಣಿ ಅಂತೀವಿ, ಆಮೇಲೆ ಕೊಳವೆ ಅಂತಾರೆ ರೀ. ಅದಕ್ಕೆಲ್ಲಾಗ ನಾವು ಯಾವಾಗಲೂ ಕೊಳವಿನೇ ಅಂತೀವಿ ರೀ, ಪೂಕಣಿ ಜಾಸ್ತಿ ಅನ್ನಂಗಿಲ್ಲ. ನಮ್ಮ ಆಯಿಗತ್ತ ಕೊ ಪೂಕಣಿ ಪೂಕಣಿನೇ ಅಂತಾರೆ ಅವರು, ಗೊತ್ತಾಗಲ್ಲಲ್ರಿ ಅವ್ರಿಗೆ ಕೊಳವೆ ಅನ್ನೋದು, ಅದಕ್ಕೆಲ್ಲ ಪೂಕಣಿ ಅಂತಾರೆ. ಇವಾಗ ನೋಡಿರಿ ರೊಟ್ಟಿ ಬಡತ್ತೀನಿ ನಾನು. ನಾನು ರೊಟ್ಟಿ ಬಡಕೋತೆ ರಚ್ಚುಗ ಆ ಕಡೆ ಇದು ಮಾಡ್ಕೋತೆ ಕೂತೀನಿ ರೀ. ಅಂದ್ರೆ ಆಕಿಗೆ ಸಂಗಡ ತೊಗೊಂಡೇ ಬಡ್ಲ್ಯಾಗತ್ತೀನಿ. ಆಮೇಲೆ ಅಚಾನಕ್ ನಾ ರೊಟ್ಟಿ ಬಿಡೋದ್ರಾಗೆ ನಮ್ಮ ಮನೆ ಬಾಜುಕಿನವ್ರು ಹೋದ್ರಿ ರೀ. ಯಾಕಂದ್ರೆ ನಮ್ಮದು ಇದು ಲೈಟ್ ಕರೆಂಟ್ ಕಂಬ ಇರ್ತದಲ್ಲ ರೀ, ಅದು ಬಿದ್ದದ ಬಾ ಅಂತ ಒದರತ್ತಿರವ್ರು ರೀ. ಅದ್ರಕಲ್ಲಾಗ ನಾನು ರೊಟ್ಟಿ ಬಿಟ್ಟು ಹೋಗೇ ಬಿಟ್ರಿ ಅವ್ರ ಬಲ್ಯಾಕ. ಅಲ್ಲಿ ಬಿದ್ದದ ನಾನು ರೊಟ್ಟಿ ಬಿಟ್ಟು ಹೋಗ್ಬಿಟ್ರಿ ನಾನು ಅದು ನೋಡ್ಬೇಕಂತೇಳಿ.